ಸೊ ಬಹಿರಂಗ ಪ್ರಚಾರಕ್ಕೆ ನಾಳೆ ಕೊನೆಯ ದಿನವಾದ ಹಿನ್ನೆಲೆ ಸಕ್ಕರೆನಾಡು ಮಂಡ್ಯದಲ್ಲಿ ಮತಬೇಟೆ ಈಗ ಬಿರುಸಿನಿಂದ ಸಾಗ್ತಾ ಇದೆ. ಸುಮಲತಾ ಪರವಾಗಿ ಇಂದೂ ಕೂಡ ಮುಂದುವರಿಯುತ್ತೆ ದಚ್ಚು ಪ್ರಚಾರ. ಬಹಿರಂಗ ಪ್ರಚಾರಕ್ಕೆ ನಾಳೆ ಕೊನೆಯ ದಿನವಾದಂತಹ ಹಿನ್ನೆಲೆ ಪ್ರಚಾರ ಬಹಳ ಬಿರುಸನ್ನ ಪಡೀತಿದೆ. ಸಕ್ಕರೆ ನಾಡು ಮಂಡ್ಯದಲ್ಲಂತೂ ಮತಬೇಟೆ ಬಹಳ ವೇಗವಾಗಿ ಸಾಕಷ್ಟು ಹಳ್ಳಿಗಳಿಗೆ ರೀಚ್ ಆಗುವಂತ ನಿಟ್ಟಿನಲ್ಲಿ ಅಲ್ಲಿ ಸಾಗ್ತಾ ಇದೆ. ಸುಮಲತಾ ಅವರ ಪರವಾಗಿ ಇವತ್ತು ದರ್ಶನ್ ಅವರು ಪ್ರಚಾರವನ್ನ ಮುಂದುವರಿಸ್ತಾರೆ. ಇವತ್ತಿನ ಬೆಳಗ್ಗೆ ಪ್ರಚಾರ ಆರಂಭವಾಗುವುದು ಪಾಂಡವಪುರ ತಾಲೂಕು ವ್ಯಾಪ್ತಿಯಲ್ಲಿ ಡಿ ಬಾಸ್ ಅವರ ಕ್ಯಾಂಪೇನ್ ಇವತ್ತು ಬೆಳಗ್ಗೆ ಹತ್ತು ಗಂಟೆಗೆ ಅರಳಕುಪ್ಪೆಯಿಂದ ದರ್ಶನ್ ಅವರ ಪ್ರಚಾರ ಇವತ್ತು ಆರಂಭ ಆಗುತ್ತೆ. ನಾಳೆ ಬಹಿರಂಗ ಪ್ರಚಾರಕ್ಕೆ ಕೊನೆಯ ದಿನ. ಹಾಗಾಗಿ ಇವತ್ತು ನಾಳೆ ಸಾಧ್ಯವಾದಷ್ಟು ಹಳ್ಳಿಗಳನ್ನ ಅಂದ್ರೆ ನಾಳೆ ಸಮಾವೇಶ ಮಾಡುವಂತ ಒಂದು ಯೋಜನೆ ಕೂಡ ಇದೆ. ಹಾಗಾಗಿ ಎಲ್ಲ ಪ್ಲಾನ್ಗಳನ್ನ ಮಾಡ್ಕೊಂಡಿದ್ದಾರೆ. ಹತ್ತೊಂಬತ್ತು ಹಳ್ಳಿಗಳಲ್ಲಿ ದರ್ಶನ್ ಅವರ ಮತಬೇಟೆ ಆಗುತ್ತೆ. ಕೆ ಆರ್ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಲತಾ ಅವರು ಇವತ್ತು ಪ್ರಚಾರ ನಡೆಸ್ತಾರೆ. ಸುಮಾರು ಇಪ್ಪತ್ತಾರು ಹಳ್ಳಿಗಳನ್ನ ಇವತ್ತು ಕವರ್ ಮಾಡುವಂತ ಒಂದು ಪ್ಲಾನ್ ಹಾಕೊಂಡಿದ್ದಾರೆ. ಹಾಗಾಗಿ ಇಪ್ಪತ್ತಾರು ಹಳ್ಳಿಗಳಲ್ಲಿ ಪ್ರಚಾರ ಮಾಡೋದಕ್ಕೆ ಸುಮಲತಾ ಅವರು ಸಿದ್ಧರಾಗಿದ್ದಾರೆ. ಇನ್ನೊಂದು ಕಡೆ ರಾತ್ರಿವರೆಗೂ ಸುಮಾರು ಹತ್ತೊಂಬತ್ತು ಊರುಗಳಿಗೆ ಹಳ್ಳಿಗಳಿಗೆ ಭೇಟಿ ನೀಡಿ ಪ್ರಚಾರ ಮಾಡೋದಕ್ಕೆ ದರ್ಶನ್ ಅವರು ಕೂಡ ಈಗ ಪ್ಲಾನ್ ಹಾಕೊಂಡಿದ್ದಾರೆ. ಹಾಗಾಗಿ ನಾಳೆ ಬಹಿರಂಗ ಪ್ರಚಾರಕ್ಕೆ ಕೊನೆಯ ದಿನ. ಇವತ್ತು ಸಾಕಷ್ಟು ಹಳ್ಳಿ ಹತ್ತೊಂಬತ್ತರಿಂದ ಇಪ್ಪತ್ತು ಹಳ್ಳಿಗಳಿಗೆ ದರ್ಶನ್ ಅವರು ಭೇಟಿ ಕೊಡ್ತಾರೆ, ಪ್ರಚಾರ ನಡೆಸ್ತಾರೆ. ಅದೇ ರೀತಿಯಾಗಿ ಮೈತ್ರಿ ಅಭ್ಯರ್ಥಿಯ ವಿರುದ್ಧ ತೊಡೆತಟ್ಟಿ ನಿಂತಿರುವಂತಹ ಪಕ್ಷೇತರ ಅಭ್ಯರ್ಥಿಯವರು ಕೂಡ ಇವತ್ತು ಇಪ್ಪತ್ತಾರು ಹಳ್ಳಿಗಳಿಗೆ ಸುಮಲತಾ ಅವರು ಕೂಡ ಭೇಟಿ ಕೊಡ್ತಾರೆ. ಅದೇ ರೀತಿಯಾಗಿ ದರ್ಶನ್ ಮತ್ತು ಇವರ ಜೊತೆಗೆ ಮೈತ್ರಿ ಅಭ್ಯರ್ಥಿ ನಿಖಿಲ್ ಪರವಾಗಿ ಕೂಡ ಪ್ರಚಾರ ಮುಂದುವರಿಯುತ್ತೆ. ಈ ಬಗ್ಗೆ ಜಗದೀಶ್ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ ನೇರ ಸಂಪರ್ಕದಲ್ಲಿ. ಜಗದೀಶ್, ಇದೀಗ ನಾಳೆ ಬಹಿರಂಗ ಪ್ರಚಾರಕ್ಕೆ ಕೊನೆಯ ದಿನ, ಯಾವ ರೀತಿಯಾಗಿ ಬಿರುಸು ಪಡೀತಿದೆ ಮತ ಪ್ರಚಾರ, ಇವತ್ತು ಎಲ್ಲೆಲ್ಲಿ ಪ್ರಚಾರ ಇರುತ್ತೆ ಅಂತ?
ಅವಿನಾಶ್, ಈಗಾಗಲೇ ಮಂಡ್ಯ ರಣಕಣ ಬಹಳಷ್ಟು ಕುತೂಹಲ ಮೂಡಿಸಿರುವಂತದ್ದು ಒಂದು ಕಡೆ, ಇನ್ನೊಂದು ಕಡೆ ಅಷ್ಟೇ ಕಾವನ್ನ ಸಹಿತ ಪಡ್ಕೊಳ್ತಾ ಇದೆ. ಯಾಕಂದ್ರೆ ಬಹಿರಂಗ ಪ್ರಚಾರಕ್ಕೆ ನಾಳೆಯೇ ಅಂತಿಮವಾದಂತಹ ದಿನವಾಗಿರೋದ್ರಿಂದ ಇವತ್ತು ಮತ್ತು ನಾಳೆ ಮಾತ್ರ ಬಹಿರಂಗ ಪ್ರಚಾರ ಮಾಡಬೇಕಾಗತ್ತೆ. ಈ ಹಿನ್ನೆಲೆಯಲ್ಲಿ ಪಕ್ಷೇತರ ಅಭ್ಯರ್ಥಿ ಇವತ್ತು ಕೆ ಆರ್ ನಗರಕ್ಕೆ ಹೋಗಿದ್ದಾರೆ, ಅಲ್ಲಿ ಪ್ರಚಾರವನ್ನ ಮಾಡ್ತಾರೆ. ಇದೇ ಒಂದು ಕೆ ಆರ್ ನಗರದಲ್ಲಿ ನಿನ್ನೆ ಸಿಎಂ ಕುಮಾರಸ್ವಾಮಿ ಅವರು ಸಹಿತ ಪ್ರಚಾರವನ್ನ ಮಾಡಿದ್ರು. ಬಹಳಷ್ಟು ಹಳ್ಳಿಗಳಿಗೆ ಹೋಗಿ ಪ್ರಚಾರವನ್ನ ಮಾಡಿ ಮತಬೇಟೆಯನ್ನ ಮಾಡಿದ್ರು ನಿಖಿಲ್ ಕುಮಾರಸ್ವಾಮಿಯ ಪರವಾಗಿ. ಅದೇ ಒಂದು ಸ್ಥಳಕ್ಕೆ, ಅದೇ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ಇವತ್ತು Sumalatha Ambareesh ಅವರು ಸಹಿತ ಹೋಗ್ತಾ ಇದ್ದಾರೆ. ಸುಮಾರು ಇಪ್ಪತ್ತೊಂಬತ್ತು ಕ್ಷೇತ್ರಗಳಲ್ಲಿ, ಅಂದ್ರೆ ಇಪ್ಪತ್ತೊಂಬತ್ತು ಹಳ್ಳಿಗಳಲ್ಲಿ ಹೋಗಿ ಅಲ್ಲಿ ಪ್ರಚಾರವನ್ನ ಮಾಡ್ತಾರೆ, ಮತಬೇಟೆಯನ್ನ ಮಾಡ್ತಾರೆ, ಅಂತಿಮ ಕಸರತ್ತನ್ನ ಸಹಿತ ನಡೆಸ್ತಾ ಇದ್ದಾರೆ. ಯಾಕಂದ್ರೆ ನಾಳೆ ಯಾವುದೇ ಕಾರಣಕ್ಕೂ ಸಹಿತ ಬಹಿರಂಗ ಪ್ರಚಾರ ಇದ್ರೂ ಸಹಿತ ಬೇರೆ ಕಡೆ ಹೋಗಿ ಪ್ರಚಾರವನ್ನ ಮಾಡೋದಕ್ಕೆ ಆಗಲ್ಲ. ಯಾಕಂದ್ರೆ ಈಗಾಗಲೇ ಅವರು ಘೋಷಣೆ ಮಾಡ್ಕೊಂಡಿರುವಂತೆ ಮಂಡ್ಯದಲ್ಲಿ ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ಒಂದು ಬೃಹತ್ ರ್ಯಾಲಿಯನ್ನ ಮಾಡ್ತಾರೆ. ಅದು ಸಹಿತ ಸ್ವಾಭಿಮಾನ ರ್ಯಾಲಿ ಅಂತ ಹೆಸರಿಡುವ ಮೂಲಕವಾಗಿ ಮಂಡ್ಯ ಜನರ ಸ್ವಾಭಿಮಾನಕ್ಕೆ ಕೈ ಹಾಕಿರುವಂತದ್ದು ಬಹಳಷ್ಟು ಕುತೂಹಲ ಮೂಡಿಸಿರುವಂತದ್ದು. ಈ ಒಂದು ಇವತ್ತು ಮುಗಿಸಿರುವಂತದ್ದು ಒಂದು ಕಡೆ ಸುಮಲತಾ ಅವರು ಆ ಕಡೆ ಪ್ರಚಾರವನ್ನ ಮಾಡ್ತಿದ್ರೆ ಕೆ ಆರ್ ನಗರದಲ್ಲಿ, ಇನ್ನೊಂದು ಕಡೆ ಯಶ್ ಅವರು ಸಹಿತ ಮಂಡ್ಯ ತಾಲೂಕದಲ್ಲಿ ಅಂದ್ರೆ ಮಂಡ್ಯ ಮೇನ್ ಹಾರ್ಟ್ ಸಿಟಿ ಆಗಿದೆ, ಆ ಸಿಟಿಯ ಸುತ್ತಮುತ್ತಲಿನ ಬಹಳಷ್ಟು ಹಳ್ಳಿಗಳಲ್ಲಿ ಹೋಗಿ ಪ್ರಚಾರವನ್ನ ಮಾಡ್ತಾರೆ. ಇದರ ಜೊತೆಗೆ ಯಶ್ ಸಹಿತ ಯಶ್ ಸಹಿತ ಏನಂದ್ರೆ ಬಹಳಷ್ಟು ಹಳ್ಳಿಗಳಲ್ಲಿ ಹೋಗಿ ಪ್ರಚಾರವನ್ನ ಮಾಡ್ತಾರೆ. ಇದು ಇವತ್ತಿನ ಒಂದು ಪ್ರಚಾರದ ಒಂದು ಪಟ್ಟಿ. ಆದ್ರೆ ಈ ಒಂದು ಪಟ್ಟಿಯನ್ನ ಇಟ್ಕೊಂಡು ನಾಳೆ ಏನಂದ್ರೆ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಸ್ವಾಭಿಮಾನ ರ್ಯಾಲಿಯನ್ನ ಮಾಡೋದಕ್ಕೂ ಸಹಿತ ಮುಂದಾಗಿರುವಂತದ್ದು. ನಾಳೆ ಬೆಳಿಗ್ಗೆ ಹತ್ತು ಗಂಟೆ ಸುಮಾರಿಗೆ ಕಾಳಿಕಾಂಬ ದೇವಸ್ಥಾನ ಏನಿದೆ ಮಂಡ್ಯದಲ್ಲಿ, ಆ ದೇವಸ್ಥಾನದ ಮುಖಾಂತರವಾಗಿ ದೇವರ ದರ್ಶನವನ್ನ ಪಡೆದುಕೊಳ್ಳುವ ಮುಖಾಂತರವಾಗಿ ಒಂದು ಬಹಳಷ್ಟು ದೊಡ್ಡ ಪ್ರಮಾಣದ ಸ್ವಾಭಿಮಾನದ ರ್ಯಾಲಿಯನ್ನ ಆಯೋಜನೆ ಮಾಡೋದಕ್ಕೂ ಸಹಿತ ಮುಂದಾಗಿರುವಂತದ್ದು. ಅದು ಸಹಿತ ರೋಡ್ ಶೋ ಮೂಲಕವಾಗಿ. ಆ ರೋಡ್ ಶೋದಲ್ಲಿ ಸುಮಲತಾ ಅವರು ಇರ್ತಾರೆ, ಯಶ್ ಅವರು ಇರ್ತಾರೆ, ದರ್ಶನ್ ಅವರು ಇರ್ತಾರೆ. ಅದೇ ರೀತಿಯಾಗಿ ಬೇರೆ ಬೇರೆ ನಟರು ಸಹಿತ ನಾಳೆ ಬರುವಂತಹ ಸಾಧ್ಯತೆ ಇದೆ ಬೆಂಗಳೂರಿನಿಂದ. ಹಾಗಾಗಿ ಬಹಳಷ್ಟು ದೊಡ್ಡ ಮಟ್ಟದ ರ್ಯಾಲಿ ಅದಾಗಿರೋ ಹಿನ್ನೆಲೆಯಲ್ಲಿ ಯಾವ ರೀತಿಯಾಗಿ ಜನರನ್ನ ಸೇರಿಸ್ತಾರೆ, ಜನರು ಬರ್ತಾರೆ Sumalatha Ambareesh ಅವರ ಪರವಾಗಿ. ಯಾಕಂದ್ರೆ ಈಗಾಗಲೇ ನಾಮಿನೇಷನ್ ಹಾಕುವ ಸಂದರ್ಭದಲ್ಲಿ ಬಹಳಷ್ಟು ಜನ ಬಂದು ಸಿಎಂ ಕುಮಾರಸ್ವಾಮಿ ಅವರು ಮತ್ತು ನಿಖಿಲ್ ಕುಮಾರಸ್ವಾಮಿಗೆ ಬಹಳಷ್ಟು ದೊಡ್ಡ ಮಟ್ಟದ ಟಾಂಗನ್ನ ಕೊಟ್ಟಿದ್ರು. ಹಾಗಾಗಿ ನಾಳೆಯ ಸಮಾವೇಶವೂ ಸಹಿತ ಅದೇ ಅಷ್ಟೇ ಬಹಳಷ್ಟು ಪ್ರಮುಖವಾದಂತಹ ಮಹತ್ವವನ್ನ ಪಡ್ಕೊಳ್ತಾ ಇದೆ. ಅದು ಸಹಿತ ಕಾಳಿಕಾಂಬ ದೇವಸ್ಥಾನದಿಂದ ಸಿಲ್ವರ್ ಜುಬ್ಲಿ ಪಾರ್ಕ್ ವರೆಗೆ ರೋಡ್ ಶೋ ಇರುತ್ತೆ. ಆ ರೋಡ್ ಶೋ ಯಾವ ರೀತಿಯಾಗಿರುತ್ತೆ ಅಂದ್ರೆ ಒಂದು ರೀತಿಯ ಶಕ್ತಿ ಪ್ರದರ್ಶನವಾಗಿರುತ್ತೆ. ಯಾಕಂದ್ರೆ ನಾಳೆ ಅಂತಿಮವಾದಂತಹ ದಿನವಾಗಿರೋದ್ರಿಂದ ಬಹಿರಂಗ ಪ್ರಚಾರಕ್ಕೆ ಅದು ಬಹಳಷ್ಟು ಪ್ರಮುಖವಾದಂತಹ ಪಾತ್ರವನ್ನ ಸಹಿತ Mandya Lok Sabha ಚುನಾವಣೆಯಲ್ಲಿ ಪಡ್ಕೊಳ್ಳುತ್ತೆ. ಅದಾದ ನಂತರ ಸ್ವಾಭಿಮಾನದ ಸಮಾವೇಶವನ್ನ ಸಹಿತ ಇದೇ ಒಂದು ಸಿಲ್ವರ್ ಜುಬ್ಲಿ ಪಾರ್ಕ್ ಅಲ್ಲಿ ಏರ್ಪಡಿ ಏರ್ಪಡಿಸುವ ಹಿನ್ನೆಲೆಯಲ್ಲಿ ಅದು ಯಾವ ರೀತಿಯಾಗಿ ನಾಳೆ ಅಂತಿಮವಾಗಿ ಟಾಂಗನ್ನ ಕೊಡ್ತಾರೆ, ಮಾತುಗಳ ಅಸ್ತ್ರವನ್ನ ಬಿಡ್ತಾರೆ ಅನ್ನೋದ್ರ ಬಗ್ಗೆನೂ ಸಹಿತ ಬಹಳಷ್ಟು ಕುತೂಹಲ ಮೂಡಿಸಿರುವಂತದ್ದು. ಈ ಒಂದು ಸಂಪೂರ್ಣವಾದಂತಹ ಇವತ್ತು ಮತ್ತು ನಾಳೆಯ ಪ್ರಚಾರವನ್ನ ನೋಡ್ತಾ ಇದ್ರೆ ಈ ಎರಡು ದಿನ ಬಹಳಷ್ಟು ಪ್ರಮುಖವಾದಂತದ್ದು.
Okay
ಯಾಕಂದ್ರೆ ಈ ಎರಡು ದಿವಸದಲ್ಲಿ ಮತದಾರನ ಯಾವ ರೀತಿಯಾಗಿ ಬಹಿರಂಗ ಪ್ರಚಾರದಲ್ಲಿ ಸೆಳೆಯಬೇಕು ಅನ್ನೋದ್ರ ಬಗ್ಗೆನೂ ಸಹಿತ ಈಗಾಗಲೇ ಸುಮಲತಾ ಅವರು ಮತ್ತೆ ದರ್ಶನ್ ಮತ್ತು ಯಶ್ ಅವರು ಹೊಸ ಹೊಸ ಪ್ಲಾನ್ ಅನ್ನ ಮಾಡ್ಕೊಂಡಿರುವಂತದ್ದು. ಅದೇ ರೀತಿಯಾಗಿ ಮಾತಿನ ಅಸ್ತ್ರವನ್ನ ಸಹಿತ ರೆಡಿ ಮಾಡ್ಕೊಂಡಿದ್ದಾರೆ. ಇಷ್ಟು ದಿವಸಗಳ ಕಾಲ ಯಾವುದೇ ಕಾರಣಕ್ಕೂ ಟೀಕಾ ಪ್ರಹಾರ ಮಾಡ್ತಾ ಇರಲಿಲ್ಲ.
okay
ಆದ್ರೆ ಕಳೆದ ನಿನ್ನೆ ಮತ್ತು ಮೊನ್ನೆಯಿಂದ ಅಂದ್ರೆ ಎರಡು ದಿವಸದ ಹಿಂದಿನಿಂದಲೂ ಸಹಿತ ಕೆಲವೊಂದು ಸೂಕ್ಷ್ಮವಾದಂತಹ ಮಾತಿನ ಮುಖಾಂತರವಾಗಿ ಟೀಕೆಗಳನ್ನ ಮಾಡ್ತಿದ್ದಾರೆ ಕುಮಾರಸ್ವಾಮಿ ಮತ್ತು ನಿಖಿಲ್ ಕುಮಾರ್.
okay yes.